ಸಂಘದ ಒಂದು ಸಹೋದರಿ ಸಂಸ್ಥೆ ಅಂತ ಹೇಳಿಕೆ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ಇದರ ಅಧ್ಯಕ್ಷ ಹಾಗೂ ಸದಸ್ಯರು ಪ್ರತಿ ನಮ್ಮ ಸಂಘದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾನು ಯಾವಾಗಲೂ ಅಚ್ಚುಕಟ್ಟಾಗಿ ತೊಡಗಿಸಿಕೊಂಡು ಬಂದಿರುತ್ತಾರೆ ಅಲ್ಲದೆ ನಾವು ನೆರವೇರಿಸುವಂತಹ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ತಮ್ಮಿಂದಾದ ದೊಡ್ಡ ಮೊತ್ತದ ದೇಣಿಗೆಯನ್ನು ಕೊಟ್ಟು ಕೊಟ್ಟುಕೊಂಡು ಬಂದು ಸಹಕರಿಸಿರ್ತಾರೆ ಇಂದಿನ ಈ ಆಷಾಢದಲ್ಲಿ ಒಂದು ದಿವಸದ ಬಗ್ಗೆ ಹೇಳೋದಾದರೆ ಇಂಥ ಎಲ್ಲ ಸದಸ್ಯರೆಲ್ಲ ಸ್ವತಃ ತಾವೇ ಮನೆಯಲ್ಲಿ ತಯಾರಿಸಿಕೊಂಡು ಬಗೆ ಬಗೆಯ ಹಾದಿಯಲ್ಲಿ ನಾವು ತಿನ್ನುವಂಥದ ಎಲ್ಲ ತಿಂಡಿ ತಿನಿಸುಗಳನ್ನು ತಾವೇ ಸ್ವತಃ ಮನೆಯಲ್ಲಿ ತಯಾರಿಸಿಕೊಂಡು ಬಂದಿರುತ್ತಾರೆ ಅದು ತುಂಬ ಹೆಮ್ಮೆಯ ವಿಷಯ ಇನ್ನು ಮುಂದಕ್ಕೆ ಈಗಿನ ಮಹಿಳಾ ಮಂಡಳಿ ಸದಸ್ಯರು ಎಷ್ಟಿದ್ದಾರೋ ಅದು ಮುಂದಕ್ಕೆ ಹೆಚ್ಚಿನ ಮಟ್ಟಕ್ಕೆ ಬೆಳವಣಿಗೆಯಾಗಿ ತುಂಬ ಜನ ನಮ್ಮ ಕಿಂಡಿ ಮಹಿಳಾ ಮಹಿಳಾದ ಸದಸ್ಯರಾಗಿ ಕೊಂಡು ಬಂದುಕೊಂಡು ಹಾಗೂ ಒಗ್ಗಟ್ಟಾಗಿ ಒಗ್ಗಟ್ಟಾಗಿಕೊಂಡು ಇರುವಾಗೆ ನಮ್ಮ ಕುಲ ಗುರುಗಳು ಹಾಗೂ ಕುಲದೇವರಾದ ಕಾಳಿಗಾಂಬೆ ಹಾಗೂ ವಿಶ್ವಕರ್ಮ ದೇವರ ಆಶೀರ್ವಾದ ಸದಾ ಇರಲಿ ಅಂತ ಆರಿಸುತ್ತಾ ಮೈಲಾರವರ ಪ್ರತಿ ವರ್ಷ ಆಚರಿಸುವಂಥ ಕಾರ್ಯಕ್ರಮ ಆರೋಪಿ ನೀರಿನ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಆರಿಸಿಕೊಂಡು ಬಂದಿರುತ್ತಾರೆ ಅವರದ್ದು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಂಡು ಕೊಡ್ತಾರೆ ಹಾಗೆ ಬರುವ ಎಂಟನೇ ತಾರೀಕು ತಾರೀಕಿಗೆ ವರಮಹಾಲಕ್ಷ್ಮಿ ರಥ ಪೂಜೆ ಈ ಸಭಾಭವದಲ್ಲಿ ನಡೆಯಲಿಕ್ಕಿದೆ ಈ ಪೂಜೆಗೆ ಎಲ್ಲರೂ ಭಾಗಿಯಾಗಬೇಕು ಈ ಕಾರ್ಯಕ್ರಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಹಿಳಾ ರಂಧದವರಿಗೆ ಸಂಘ ಸಂಘದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇವೆ ಪದ್ಧತಿಯನ್ನು ಆಚರಣೆ ಮಾಡುವವರು ಮಿಥುನ ಅಮಾವಾಸ್ಯೆಯಿಂದ ಕರ್ನಾಟಕ ಅಮಾವಾಸ್ಯವರೆಗೆ ಆಷಾಢ ಮಾಸವೆಂದು ಹಾಗೂ ಕರ್ನಾಟಕ ಸಂಕ್ರಮಣದಿಂದ ಸಿಂಹ ಸಂಕ್ರಮಣದವರೆಗೆ ಸೌರಮಾನ ಪದ್ಧತಿಯನ್ನು ಆಚರಿಸುವವರು ಆಷಾಢ ಮಾಸವನ್ನು ಆಚರಿಸುತ್ತಾರೆ ಹಾಗೆ ನಮ್ಮ ಕರಾವಳಿಯಲ್ಲಿ ಕರಾವಳಿಯಲ್ಲಿರುವ ಜನರು ಇರಬೇಕಾದ ಈ ಆಷಾಢ ಮಾಸದಲ್ಲಿ ತುಂಬಾ ಮಳೆ ಬರ್ತದೆ ಈ ಮಳೆ ಬರೋಕ್ಕಿಂತ ಮೊದಲೇ ಬೇಸಾಯವನ್ನೆಲ್ಲ ಮಾಡ್ತಾರೆ ಮಳೆ ಬರುವಕ್ಕಿಂತ ಮೊದಲು ಬೇಸಾಯ ಮಾಡಿ ಅವರು ಮನೆಯಲ್ಲಿ ಇರ್ತಿದ್ರು ಯಾಕಂತ ಹೇಳಿದ್ರೆ ಮಳೆಗಾಲದಲ್ಲಿ ಜೋರು ಮಳೆ ಬರುವಾಗ ಈ ಪೈರು ನಟ್ಟ ನೇಜಿ ಎಲ್ಲ ಕಟ್ಟ ಹೊಲದಲ್ಲಿ ಬೇರೆಯವರು ಇರ್ಬೇಕು ಇಲ್ಲದಿದ್ರೆ ಜೋರು ಮಳೆಗೆ ನೆರೆ ಬಂದು ಕೊಚ್ಚಿಕೊಂಡು ಹೋಗಲು ಸಂಭವ ಇರ್ತದೆ ಹಾಗೇ ತುಳುವಿನಲ್ಲಿ ಒಂದು ಗಾದೆ ಉಂಟು ಒಲ್ಲ ಗತ್ತಿನದಾಗ ಬುಲೆ ಜಾಸ್ತಿಗೆ ಅಂತ ಅಂದರೆ ನೆರೆ ಬಂದರೆ ಊರಿನಲ್ಲಿ ಎಲ್ಲ ಒಳ್ಳೆ ನೀರೆಲ್ಲ ಕೊಚ್ಚಿಕೊಂಡು ಲೈಕ್ ಇದು ತರಗೆಲೆಗಳೆಲ್ಲ ಹೋಗಿ ನಮ್ಮ ಗದ್ದೆಯನ್ನು ಸೇರ್ತದೆ ಆಗ ಪೈರು ಒಳ್ಳೆಯದಾಗಿ ಬೆಳೀತದೆ ಹಾಗೆ ಫಲ ಕೂಡ ಒಳ್ಳೆ ಬರ್ತದೆ ಇದನ್ನೆಲ್ಲ ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ಕೆಲಸ ಎಲ್ಲ ಇರ್ತಿರ್ಲಿಲ್ಲ ಮತ್ತೆ ಹೊರಗೆ ಹೋಗ್ಲಿಕ್ಕೆ ಸಹ ಕಷ್ಟ ಆಗ್ತಿರ್ತಿತ್ತು ವ್ಯವ ವ್ಯವಸಾಯವನ್ನು ಮುಗಿಸಿ ಅವರು ಅವ ಲೈಕ್ ಮಳೆಗಾಲದಲ್ಲಿ ಬೇಕಾಗುವ ದಿನಿತ್ಯಲ್ಲ ಕಷ್ಟ ಆಗ್ತಿರ್ತಲ್ಲ ಅದಕ್ಕಾಗಿ ಅವರು ಮೊದಲಿನ ಕಾಲದಲ್ಲಿ ಈ ಪ್ರಕೃತಿಯಲ್ಲಿ ಸಿಗುವಂಥ ತರಕಾರಿ ಇರ್ಬೋದು ಸೊಪ್ಪು ಇರ್ಬೋದು ಅಥವಾ ಈ ನಮ್ಮ ಹಲಸಿನೆ ಸೋಲೆ ಅದನ್ನೆಲ್ಲ ಉಪ್ಪಿನಲ್ಲಿ ಹಾಕಿ ಉಪಯೋಗಿಸ್ತಿದ್ರು ಅಂದರೆ ನಮ್ಮ ಹಿಂದಿನವರು ವಿದ್ಯಾಭ್ಯಾಸದ ಕೊರತೆ ಇದ್ದರು ಅವರ ಜೀವನವನ್ನು ಹೇಗೆ ರೂಪಿಸಿಕೊಂಡಿರಬೇಕು ಎಂಬುದು ಖಂಡಿತವಾಗಿಯೂ ಅವರು ನಮಗಿಂತ ನಿಜವಾಗಿ ಅವರು ಒಳ್ಳೆಯ ಜ್ಞಾನವನ್ನು ಹೊಂದಿದ್ದರು